ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಜ್ಜಿಯ ಮಾತಿಗೆ ಮಧ್ಯಾಹ್ನ ಎರಡು ತುತ್ತು ತಿಂದಿದ್ದಳಷ್ಟೆ. ಹೊಟ್ಟೆ ಹಸಿವಾಗಿತ್ತು. ಅದಕ್ಕಿಂತ ಮುಖ್ಯವಾಗಿ ಶ್ರೀಯ ಬಳಿ ಕ್ಷಮೆ ಕೇಳಲೇಬೇಕೆಂದು ಗಟ್ಟಿಯಾಗಿ ನಿರ್ಧರಿಸಿದ್ದಳು. ಆದರೆ ಬೆಳಗ್ಗೆ ಮನೆಯಿಂದ ಹೊರಹೋದ ಶ್ರೀ ರಾತ್ರಿ 11 ಗಂಟೆಯಾದರೂ ಬಂದಿರಲಿಲ್ಲ. ಅವಳಿಗೆ ಚೆನ್ನಾಗಿ ತಿಳಿದಿತ್ತು ಶ್ರೀ ತೋಟದ ಮನೆಯಲ್ಲೇ ಇರುವನೆಂದು. ಕೈಯಲ್ಲಿ ಟಾರ್ಚ್ ಹಿಡಿದು ಹಿತ್ತಲಿನ ಬಾಗಿಲು ಮುಂದೆ ಮಾಡಿ ತೋಟದ ಮನೆಯ ದಾರಿ ಹಿಡಿದಳು. ಆ ಕಗ್ಗತ್ತಲಲ್ಲಿ ಹುಳುಗಳ ಚಿರ್ರ್ ಎನ್ನುವ ಶಬ್ದ ಅವಳಿಗೆ ಭಯ ತರಿಸಿತು. ಅವಳ ಗೆಜ್ಜೆಯ ಶಬ್ದ ಅವಳ ಎದೆಯನ್ನೇ ನಡುಗಿಸಿತ್ತು. ಆದರೂ ಧೈರ್ಯ ಮಾಡಿ ಮುಂದೆ ಮುಂದೆ ಹೆಜ್ಜೆ ಇಡುತ್ತಾ ಭಯದಲ್ಲೇ ತೋಟದ ಮನೆ ಸೇರಿದವಳಿಗೆ ತಲೆ ತಿರುಗಿದಂತಾಗಿ ಬಾಗಿಲಲ್ಲೇ ನಿಂತಳು. ಎರಡು ದಿನದಿಂದ ಸರಿಯಾಗಿ ಊಟವಿಲ್ಲದೆ ನಿಶಕ್ತಿ ಅವಳನ್ನು ಆವರಿಸಿತ್ತು. ಅದರ ಗಮನವಿರದೆ ಸುಧಾರಿಸಿಕೊಂಡು ತೋಟದ ಮನೆ ಒಳಗೆ ಹೆಜ್ಜೆ ಇಟ್ಟಳು ಜಾನಕಿ. ಹಚ್ಚಿದ್ದ ಮನೆಯ ಲೈಟ್ ಎಲ್ಲ ಹಾಗೇ ಉರಿಯುತ್ತಿತ್ತು. ಮೆಟ್ಟಿಲು ಹತ್ತಿ ಮೇಲೆ ನಡೆದಳು. ಆರಾಮ್ ಚೇರಿನಲ್ಲಿ ಹಾಯಾಗಿ ಮಲಗಿದ್ದವನನ್ನು ಕಂಡು ಮನಸ್ಸಿಗೇನೋ ಸಂಭ್ರಮ. ಅವನ ಹಣೆಯ ಮೇಲಿದ್ದ ಕೂದಲನ್ನು ತನ್ನ ಬೆರಳುಗಳಿಂದ ಮೇಲೆ ಸರಿಸಿದಳು. ಅವಳ ಸ್ಪರ್ಶಕ್ಕೆ ತಟ್ಟನೆ ಕಣ್ಣು ಬಿಟ್ಟ ಶ್ರೀರಾಮ ಎದ್ದು ನಿಂತ. ಎರಡು ಹೆಜ್ಜೆ ಹಿಂದೆ ಸರಿದ ಜಾನಕಿ ಅವನನ್ನೇ ನೋಡುತ್ತಾ ನಿಂತಳು. ನಿದ್ದೆಯಲ್ಲಿ ಇದ್ದವನು ಸರಿಯಾಗಿ ಕಣ್ಣು ತೆಗೆಯಲಾಗದೆ ಕಣ್ಣುಜ್ಜಿದ. ಜಾನಕಿಯವರೇ, ನೀವು ಇಲ್ಲಿ ಇಷ್ಟೊತ್ತಿನಲ್ಲಿ? ಯಾರು ಬಂದರು ನಿಮ್ಮ ಜೊತೆ? ಕೂದಲು ಮೇಲೇರಿಸಿ ಕೇಳಿದವನೇ ಮುಂದೆ ಬಂದು ಮೆಟ್ಟಿಲುಗಳ ಕಡೆ ನೋಡಿದ, ಯಾರಾದರೂ ಇದ್ದಾರೆಯೇ ಎಂದು. ಯಾರೂ ಇಲ್ಲದ್ದನ್ನು ಕಂಡು ಅವಳ ಮುಂದೆ ಬಂದು ನಿಂತ. ಜಾನಕಿಯವರೇ, ಯಾರೂ ಬಂದಿಲ್ವಾ ನಿಮ್ಮ ಜೊತೆ? ಒಬ್ಬರೇ ಬಂದಿದ್ದೀರಾ ಈ ರಾತ್ರಿಲಿ? ಗೊತ್ತಾಗಲ್ವಾ ನಿಮಗಷ್ಟು? ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಎಂದ ಆತಂಕದಲ್ಲಿ. ಕೋಪದಲ್ಲೂ ಅವಳ ಮೇಲಿನ ಪ್ರೀತಿಯೇನೂ ಕಡಿಮೆ ಆಗಿರಲಿಲ್ಲ ಅವನಿಗೆ. ಅವನ ಕಾಳಜಿ ನೋಡಿಯೇ ಕರಗಿದಳು ಜಾನಕಿ. ಏನೋ ಖುಷಿ ಅವಳ ಮನದಲ್ಲಿ ಅವನು ಗದರುವ ಪರಿ ನೋಡಿ. ನಾನು ತಪ್ಪು ಮಾಡಿದ್ರೂ, ನನ್ನ ಮೇಲೆ ನಿಮಗೆ ಕೋಪ ಇದ್ದರೂ ನಿಮ್ಮ ಪ್ರೀತಿ ಮಾತ್ರ ನನ್ನ ಮೇಲೆ ಕಡಿಮೆ ಆಗೋಲ್ಲ ಅಲ್ವಾ ಶ್ರೀ ಎಂದಳು ಪ್ರೀತಿಯಿಂದ. ಅವನಿಗೆ ಎಲ್ಲವೂ ಕ್ಷಣದಲ್ಲಿ ನೆನಪಾಯಿತು. ಅವಳ ಮುಂದೆ ನಿಂತವನು ಎರಡು ಹೆಜ್ಜೆ ಮುಂದೆ ಬಂದು ಸುತ್ತಲಿನ ಕತ್ತಲನ್ನು ನೋಡುತ್ತಾ ಅವಳಿಗೆ ಬೆನ್ನು ಮಾಡಿ ನಿಂತ.
ಹೇಳಿ ಶ್ರೀ, ನನ್ನ ಮೇಲಿನ ಪ್ರೀತಿ ಯಾವತ್ತೂ ಕಡಿಮೆ ಆಗೋಲ್ಲ ಅಲ್ವಾ? ಶ್ರೀ, ನಾನು ಮಾಡಿದ್ದು ತಪ್ಪು, ನಾನು ಒಪ್ಕೋತೀನಿ. ಇವಾಗ ನಿಮಗೆ ಹೇಗೆ ನನ್ನ ಮೇಲೆ ಕೋಪ ಇದೆಯೋ ಹಾಗೆ ನನಗೆ ಆವಾಗ ನಿಮ್ಮ ಮೇಲೆ ಕೋಪ ಇತ್ತು. ಯಾಕಂದರೆ ನೀವು ತಪ್ಪು ಮಾಡಿದ್ದೀರಾ ಅನ್ನೋದು ನನ್ನ ತಲೆಯಲ್ಲಿತ್ತು. ನೀವು ನನ್ನನ್ನು ಮಾತಾಡ್ಸೋಕ್ಕೆ ಟ್ರೈ ಮಾಡಿದಾಗಲೆಲ್ಲ ನಾನು ಕೋಪದಿಂದ ನಿಮಗೆ ನೋವು ಆಗೋ ಹಾಗೆ ಮಾತಾಡಿಬಿಡ್ತಿದ್ದೆ. ಆವಾಗ ನೀವು ಅನುಭವಿಸಿದ ನೋವು ಹೇಗಿರುತ್ತೆ ಅಂತ ನನಗೆ ಈಗ ಗೊತ್ತಾಗ್ತಿದೆ. ಹಾಗೆ ನಿಮ್ಮ ಕೋಪ, ನಿಮ್ಮ ನೋವಿನ ಮುಂದೆ ನಂದೇನೂ ಅಲ್ಲ ಅಂತಲೂ ನನಗೆ ಗೊತ್ತಾಗಿದೆ. ಅದಕ್ಕೆ ಎಲ್ಲದಕ್ಕೂ ಸಾರಿ ಕೇಳ್ತಿದ್ದೀನಿ Shri. I am very sorry. Please ಈ ಕೋಪ ಎಲ್ಲ ಬಿಟ್ಟು ಮೊದಲಿನ ಹಾಗೆ ನಗ್ತಾ ಇರಿ ನೀವು, ಪ್ಲೀಸ್. ಚಿಕ್ಕ ಮಕ್ಕಳ ಹಾಗೆ ಕೇಳಿಕೊಂಡಳು ಅವನನ್ನು. ಸುಮ್ಮನೆ ನಿಂತಿದ್ದ ಶ್ರೀ. ಮೆತ್ತಗಾಗಿದ್ದ ಅವ ಆಗಲೇ ಬೆಳಗ್ಗೆ ತಾನು ಜಾನಕಿಯ ಜೊತೆ ಒರಟಾಗಿ ನಡೆದುಕೊಂಡ ರೀತಿಗೆ. ಏನೇ ಆದರೂ ಅವಳ ನೋವು ಸಹಿಸಲಾರ ಅವನು. ನನ್ನನ್ನು ಕ್ಷಮಿಸಿ ಶ್ರೀ, ಪ್ಲೀಸ್ ಎನ್ನುತ್ತಾ ತಲೆ ತಿರುಗಿದಂತಾಗಿ ನಿಲ್ಲಲೂ ಆಗದೆ ತಲೆ ಹಿಡಿದುಕೊಂಡ ಜಾನಕಿಯನ್ನು ತಿರುಗಿ ನೋಡಿದ ಶ್ರೀರಾಮ ತಕ್ಷಣ ಬಂದು ಬೀಳುವವಳನ್ನು ತನ್ನ ತೋಳಲ್ಲಿ ಹಿಡಿದ. ಅವಳನ್ನು ಎತ್ತಿಕೊಂಡು ಪಕ್ಕದಲ್ಲಿದ್ದ ರೂಮಿನಲ್ಲಿ ಬಂದು ಮಂಚದ ಮೇಲೆ ಮಲಗಿಸಿದ. ಜಾನಕಿಯವರೇ, ಜಾನಕಿಯವರೇ ಅವಳ ಕೆನ್ನೆ ತಟ್ಟಿದ. ಎಚ್ಚರವಾಗಲಿಲ್ಲ ಜಾನಕಿಗೆ. ಜಾನಕಿಯವರೇ, ಎದ್ದೇಳಿ, ಏನಾಯಿತು? ಗಾಬರಿಯಲ್ಲಿ ಮಾತನಾಡುತ್ತಾ ಅವಳ ಕೈ ಉಜ್ಜಿದ. ಕೆಳಗಡೆ ಇಳಿದು ಹೋಗಿ ನೀರು ತಂದು ಅವಳ ಮುಖದ ಮೇಲೆ ಸವರಿದ. ಸ್ವಲ್ಪ ಎಚ್ಚರವಾದಳು ಜಾನಕಿ. ಹೋದ ಜೀವ ಬಂದಂತಾಯಿತು ಶ್ರೀರಾಮನಿಗೆ. ಅವಳನ್ನು ಹಿಡಿದು ನೀರು ಕುಡಿಸಿದ. ಜಾನಕಿ, ಶ್ರೀ ಎಂದಳಷ್ಟೇ. ಅವಳನ್ನು ಹಿಡಿದು ತನ್ನ ಎದೆಗೆ ಬಿಗಿಯಾಗಿ ಅಪ್ಪಿಬಿಟ್ಟ ಶ್ರೀರಾಮ. ಜಾನಕಿಯವರೇ, ಸಾರಿ ಜಾನಕಿಯವರೇ, ನಿಮ್ಮ ಜೊತೆ ಬೆಳಗ್ಗೆ ಹಾಗೆ ನಡ್ಕೋಬಾರ್ದಿತ್ತು ನಾನು, ವೆರಿ ಸಾರಿ ಎಂದ ಸಂಕಟದಲ್ಲಿ. ಹೆದರಿಬಿಟ್ಟಿದ್ದ ಅವಳು ಬೀಳುವುದನ್ನು ಕಂಡು. ಅವನ ಎದೆಯ ಮೇಲಿದ್ದ ಜಾನಕಿ ಶ್ರೀ ಎಂದಳು. ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದ ಶ್ರೀರಾಮ ಸಾರಿ ಜಾನಕಿಯವರೇ ಎಂದ ಮತ್ತೆ. ನೀವು ಯಾಕೆ ಸಾರಿ ಕೇಳ್ತಿದ್ದೀರಾ? ತಪ್ಪು ಮಾಡಿದ್ದು ನಾನು, I am very sorry ಎಂದಳು ತನ್ನ ಕಿವಿ ಹಿಡಿದು. ಹೀಗೆಲ್ಲ ಸಾರಿ ಕೇಳಬೇಡಿ ನೀವು, ಕಿವಿಗೆ ಅಂಟಿದ್ದ ಅವಳ ಕೈ ಬಿಡಿಸಿ ಹೇಳಿದ. ಶ್ರೀ, ನನಗೆಲ್ಲ ನಿಜಾನ ಗೊತ್ತಾಯ್ತಲ್ಲ, ಸಾರಿ, ನಾನು ತಪ್ಪು ಮಾಡಿದೆ. ನೀವು ಈ ಕೋಪ ಬಿಟ್ಟು ಮೊದಲಿನ ಥರ ಇರ್ತೀರ ತಾನೇ ನನ್ನ ಜೊತೆ? ಪ್ಲೀಸ್. ನಿಮ್ಮ ಕೋಪ ಕಡಿಮೆ ಮಾಡಬೇಕು ಅಂದರೆ ಕೋಳಿ ಸಾರು ಮಾಡಬೇಕಂತೆ, ನನಗೆ ಬರೋಲ್ಲ ಅದೆಲ್ಲ, ಪ್ಲೀಸ್ ಎಂದಳು ಚಿಕ್ಕ ಮಗುವಿನ ಹಾಗೆ. ಅವಳ ಮಾತಿಗೆ ನಕ್ಕು ಬಿಟ್ಟ ಶ್ರೀ.
ಯಾಕೆ ನಗ್ತಿದ್ದೀರಾ? ಯಾರು ಹೇಳಿದ್ದು ನಿಮಗೆ ಕೋಳಿ ಸಾರು ಊಟ ಮಾಡಿದ್ರೆ ನನ್ನ ಕೋಪ ಹೋಗುತ್ತೆ ಅಂತ? ನಗುತ್ತಲೇ ಕೇಳಿ ಕೂದಲು ಮೇಲೇರಿಸಿದ. ಅಜ್ಜಿ. ಹಾಗೇನೂ ಇಲ್ಲ. ಮತ್ತು ನಿಮ್ಮ ಕೋಪ ಕಡಿಮೆ ಆಗೋಕ್ಕೆ ನಾನು ಏನು ಮಾಡಬೇಕು ಹೇಳಿ? ನೀವು ಏನೇ ಪನಿಷ್ಮೆಂಟ್ ಕೊಟ್ಟರೂ ಓಕೆ ನನಗೆ. ಪನಿಷ್ಮೆಂಟ್ ಎಂದು ಕೂದಲು ಮೇಲೇರಿಸಿ ಯೋಚಿಸಿದವನು, ಈಗ ಬೇಡ, ಟೈಮ್ ಬಂದಾಗ ಹೇಳ್ತೀನಿ ಸರಿನಾ ಎಂದ. ಸರಿ ಎಂಬಂತೆ ತಲೆ ಆಡಿಸಿದಳು ಜಾನಕಿ. ಈಗ ತಲೆ ತಿರುಗಿ ಯಾಕೆ ಬಿದ್ದಿದ್ದು ನೀವು? ಅದು ಹಾಗೆ ಗೊತ್ತಿಲ್ಲ ನನಗೂ. ಮಧ್ಯಾಹ್ನ ಊಟ ಮಾಡಿಲ್ವಾ? ಮಾಡಿದ್ದೀನಿ. ನಿಜವಾಗ್ಲೂ ಎಂದ ಕೂದಲು ಮೇಲೇರಿಸಿ. ನಿಜವಾಗ್ಲೂ. ಮತ್ತೆ ತಲೆ ತಿರುಗಿದ್ದು ಯಾಕೆ? ನಿಜ ಹೇಳಿ, ಬೆಳಗ್ಗೆಯಿಂದ ಏನೇನು ತಿಂದಿದ್ದೀರಾ? ಈಗ ನನಗೆ ಹೊಟ್ಟೆ ಹಸಿತಿದೆ, ಬನ್ನಿ ಮನೆಗೆ ಹೋಗೋಣ ಎಂದು ಮಂಚದ ಕೆಳಗೆ ಕಾಲಿಟ್ಟಳು ಜಾನಕಿ ಅವನ ಮಾತನ್ನು ಮರೆಸಲು. ಸರಿ ಬನ್ನಿ ಎಂದ ಶ್ರೀ. ಮನೆಯ ಕೀಲಿ ಹಾಕಿ ಮೆಟ್ಟಿಲು ಇಳಿಯುತ್ತಿದ್ದಂತೆ ಅವನ ತೋಳನ್ನು ಬಿಗಿಯಾಗಿ ಹಿಡಿದಳು ಜಾನಕಿ. ಯಾಕೆ, ಏನಾಯಿತು ಜಾನಕಿಯವರೇ? ಮತ್ತೆ ತಲೆ ತಿರುಗ್ತಿದೆಯಾ? ಕೇಳಿದ ಅವಳ ಕೈ ಹಿಡಿದು. ಇಲ್ಲ, ತುಂಬ ಕತ್ಲು, ಭಯ ಆಗುತ್ತೆ ಅದಕ್ಕೆ. ಮತ್ತೆ ಆಗಲೇ ಒಬ್ಬರೇ ಹೇಗೆ ಬಂದ್ರಿ ಎನ್ನುತ್ತಾ ಕೂದಲು ಮೇಲೇರಿಸಿ ಮುಂದೆ ಹೆಜ್ಜೆ ಇಟ್ಟ ಶ್ರೀ. ಅದು ಇವತ್ತು ನಿಮ್ಮ ಜೊತೆ ಏನೇ ಆದರೂ ಮಾತಾಡಬೇಕು ಅಂತ ಡಿಸೈಡ್ ಮಾಡಿದ್ದೆ ಅದಕ್ಕೆ ಎಂದಳು ಅವನ ಜೊತೆಯೇ ಹೆಜ್ಜೆ ಹಾಕುತ್ತಾ. ಓ ಹೌದಾ? ಹೌದು, ಮತ್ತೆ ಈ ಹಠವಾದಿನ ರಮಿಸೋಕೆ ನಾನು ಹಠ ಮಾಡಬೇಕಾಯಿತು ಎಂದು ಬಿಟ್ಟಳು ಸರಾಗವಾಗಿ. ಏನಂದ್ರಿ ಎಂದ ಶ್ರೀ ತಟ್ಟನೆ. ಅಯ್ಯೋ ಸಾರಿ ಸಾರಿ ಎಂದಳು ಜಾನಕಿ ಸಣ್ಣ ಮುಖ ಮಾಡಿ. ಅವಳ ಮುದ್ದು ಮುಖ ಇವನ ಕೋಪವನ್ನೆಲ್ಲ ಕರಗಿಸಿತ್ತು. ಆ ಕತ್ತಲಲ್ಲಿ ಶ್ರೀ ಟಾರ್ಚ್ ಹಿಡಿದು ಮುಂದೆ ಹೆಜ್ಜೆ ಇಟ್ಟರೆ ಅವನ ಕೈ ಹಿಡಿದು ಜಾನಕಿ ಹಿಂದೆ ಹೆಜ್ಜೆ ಇಡುತ್ತಿದ್ದಳು. ಬಾನಲ್ಲಿನ ನಕ್ಷತ್ರ ಈ ಮುದ್ದಾದ ಜೋಡಿ ನೋಡಿ ನಗುವಂತೆ ಹೊಳೆಯುತ್ತಿದ್ದವು. ಮನೆಗೆ ಬಂದು ಊಟ ಮಾಡಲು ಡೈನಿಂಗ್ ಟೇಬಲ್ ಮೇಲೆ ಕುಳಿತವನಿಗೆ ಖುಷಿಯಿಂದ ಬಡಿಸಿದಳು ಜಾನಕಿ. ಜಾನಕಿಯವರೇ, ನೀವು ಕುತ್ಕೊಳ್ಳಿ ಎಂದ ಕೂದಲು ಮೇಲೇರಿಸಿ. ಅವನ ಪಕ್ಕದಲ್ಲೇ ಕುಳಿತ ಜಾನಕಿ ತಾನೂ ತಟ್ಟೆಗೆ ಬಡಿಸಿಕೊಂಡು ಊಟ ಮಾಡುತ್ತಿದ್ದಳು. ಶ್ರೀರಾಮನ ಊಟ ಮುಗಿದಿತ್ತು. ಅವಳ ಊಟ ಮುಗಿಯಲಿ ಎಂದು ಕಾಯುತ್ತಿದ್ದ. ದಣಿ, ಇಷ್ಟೊಂದು ತಡವಾಗೇನೋ ಬರೋದು? ಪಾಪ ಆ ಹುಡುಗಿ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನೋಡು. ಕೋಪ ಮಾಡ್ಕೋಬೇಡವೋ ಅವಳ ಮೇಲೆ? ಬೆಳಗ್ಗೆಯಿಂದ ಅಳೋದೇ ಮಾಡಿದಾಳೆ ಅವಳು. ನೀರು ಕುಡಿಯಲೆಂದು ಬಂದ ನಿಂಗಮ್ಮಜ್ಜಿ ಶ್ರೀಯನ್ನು ನೋಡಿ ಹೇಳಿದರು.
ಹೌದಾ ಅಜ್ಜಿ, ಸರಿ ಬಿಡು ಎಂದು ಜಾನಕಿಯನ್ನು ನೋಡಿ ಮತ್ತೆ ಮುಖ ಗಂಟು ಹಾಕಿ ಎದ್ದು ತನ್ನ ಕೋಣೆಗೆ ನಡೆದು ಬಿಟ್ಟ. ನೀರು ಕುಡಿದು ಅಜ್ಜಿ ತಮ್ಮ ಕೋಣೆಗೆ ನಡೆದರು. ಅಯ್ಯೋ ದೇವ್ರೇ, ಮತ್ತೆ ಹೇಗಪ್ಪ ಇವನನ್ನು ಸಮಾಧಾನ ಮಾಡಲಿ ಎಂದ ಜಾನಕಿ ಕೈ ತೊಳೆದು ಅಡುಗೆ ಮನೆ ಸ್ವಚ್ಛಗೊಳಿಸಿ ಕೋಣೆಗೆ ನಡೆದಳು. ಬಟ್ಟೆ ಬದಲಾಯಿಸಿ ಬಾಲ್ಕನಿಯ ಜೋಕಾಲಿಯಲ್ಲಿ ಹಾಯಾಗಿ ಕುಳಿತಿದ್ದ ಅವ. ಒಳಬಂದ ಜಾನಕಿಗೆ ಕಂಡಿದ್ದು ಮತ್ತದೇ ಅವನ ತೇಜಸ್ಸಿನಿಂದ ಹೊಳೆಯುವ ಮುಖ. ಎಷ್ಟು ದಿನ ಆಗಿತ್ತೋ ಅನಿಸ್ತಿದೆ ಇವನಿಗೆ ಮುಖ ನೋಡಿ ಎಂದುಕೊಂಡವಳೇ ಅವನ ಮುಂದೆ ಬಂದು ನಿಂತಳು. ಶ್ರೀ, ಸಾರಿ ಎಂದಳು ತನ್ನ ಮುಖ ಕೆಳಗೆ ಮಾಡಿ. ಜಾನಕಿಯವರೇ, ನಾನು ಸಾರಿ ಕೇಳಬೇಕು ನಿಮಗೆ. ಬೆಳಗ್ಗೆ ನಿಮ್ಮ ಹತ್ರ ಅಷ್ಟೊಂದು ಒರಟಾಗಿ ನಡ್ಕೊಂಡಿದ್ದಕ್ಕೆ ಸಾರಿ. ಆದರೆ ನೀವು ಹೀಗೆ ಊಟ ಬಿಟ್ಟು ಅಳ್ತಾ ಕುತ್ಕೋಬೇಡಿ. ಮೇಲೆದ್ದು ನಿಂತು ಕೂದಲು ಮೇಲೇರಿಸಿದ. ಅವನನ್ನೇ ನೋಡಿದಳು ಜಾನಕಿ. ನೀವು ಬೆಳಗ್ಗೆಯಿಂದ ಏನೇನು ತಿಂದಿದ್ದೀರಾ ಹೇಳಿ ಕೇಳಿದಳು ಅವನನ್ನೇ. ಉತ್ತರಿಸದೆ ಸುಮ್ಮನೆ ನಿಂತ ಶ್ರೀ. ಏನೂ ತಿಂದಿಲ್ಲ ತಾನೆ? ಅದಕ್ಕೆ ನಾನು ಏನೂ ತಿಂದಿಲ್ಲ. ಜಾನಕಿಯವರೇ, ಇದೆಲ್ಲ ನನಗೆ ಇಷ್ಟ ಆಗೋಲ್ಲ. ಶ್ರೀ ನನ್ನ ಮೇಲೆ ಇನ್ನೂ ಕೋಪನಾ ಕೇಳಿದಳು ಮುದ್ದಾಗಿ. ಜಾನಕಿಯವರೇ, ಆ ಜಗ್ಗ ಅಷ್ಟೆಲ್ಲ ಮಾಡಿದ್ದಕ್ಕೆ ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದು. ಆದರೆ ಅದನ್ನೇ ನೀವು ನನ್ನ ಹತ್ರ ಒಂದು ಸರಿ ಮಾತಾಡಬಹುದಿತ್ತಲ್ಲ ಅಂತ ನಿಮ್ಮ ಮೇಲೆ ಬೇಜಾರಿತ್ತಷ್ಟೆ. ಅದು ಬಿಟ್ಟರೆ ಮತ್ತೇನಿಲ್ಲ ಎಂದ ಅವಳ ಮುಖ ನೋಡುತ್ತಾ. ರೌಡಿ ಅಂದಿದ್ದಕ್ಕೆ ಕೋಪ ಇರಲಿಲ್ವಾ ಕೇಳಿದಳು ಅವನನ್ನು ಕೆಣಕುವಂತೆ. ಸುಮ್ಮನೆ ಮುಗುಳ್ನಕ್ಕ ಅವ. ಹೇಳಿ ಶ್ರೀ, ಕೋಪ ಇಲ್ವ ನನ್ನ ಮೇಲೆ? ನಿಮಗೆ ತುಂಬಾ ನೋವು ಕೊಟ್ಟೆ ನಾನು, ಏನೇನೋ ಅಂದುಬಿಟ್ಟೆ. ಜಾನಕಿಯವರೇ, ನೀವು ನನ್ನನ್ನು ರೌಡಿ ಅಂದಮೇಲೆ ಕೋಪ ಇತ್ತು ನಿಜ. ಆದರೆ ನಾನು ಆ ಥರ ಅಲ್ಲ ಅಂತ ನಾನು ಪ್ರೂವ್ ಮಾಡಿದ್ನಲ್ಲ, ಮುಗೀತಾ ಅದು, ಅಲ್ಲಿಗೆ ಬಿಟ್ಬಿಡಿ ಅದನ್ನು. ಆದರೆ ಒಂದು ಮಾತು, ನಿಮಗೆ ನನ್ನ ಬಗ್ಗೆ ಏನೇ ಡೌಟ್ ಇದ್ದರೂ ನನ್ನ ಎದುರಿಗೆ ಕೇಳಿ, ಅದು ನಿಜಾನೋ ಸುಳ್ಳೋ ಅಂತ ನಾನೇ ಹೇಳ್ತೀನಿ. ನಾನು ಹೇಗೋ ಎಲ್ಲರ ಮುಂದೆ ನಿಮ್ಮ ಮುಂದೆನೂ ಹಾಗೆ. ಆದರೆ ಎಂದವನು ಸುಮ್ಮನೆ ನಿಂತು ಕೂದಲು ಮೇಲೇರಿಸಿದ. ಆದರೆ ಹೇಳಿ ಮುಂದೆ. ಆದರೆ ನನ್ನ ಕೋಪ ನಿಮ್ಮ ಮುಂದೆ ನಿಲ್ಲಲ್ಲ ಅಷ್ಟೆ ಎಂದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಅವನ ನೋಟ ಎದುರಿಸಲಾಗದೆ ತಲೆ ತಗ್ಗಿಸಿದಳು ಜಾನಕಿ. ಒಳಗೆ ಬಂದ ಶ್ರೀ ಸುಮ್ಮನೆ ಹೊದ್ದು ಮಲಗಿದ. ಸೋಫಾದಲ್ಲಿ ಮಲಗಿದ ಜಾನಕಿ ಅವನನ್ನೇ ನೋಡುತ್ತಿದ್ದಳು. ವಿದ್ಯಾ ಹೇಳಿದ ಮಾತುಗಳು ನೆನಪಾದವು. ಹೌದಲ್ವಾ, ಶ್ರೀನ ಬಿಟ್ಟು ನನಗೆ ಇರೋಕೆ ಆಗೋಲ್ಲ. ಇಷ್ಟೆಲ್ಲ ಆದಮೇಲೂ ಶ್ರೀ ನನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂದಮೇಲೆ ಅದೆಷ್ಟು ಖುಷಿಯಿಂದ ಬಂದೆ ಅವನ ಜೊತೆ.
ಯಾಕೆ ಅವನ ಪ್ರೀತಿ ಕಾಳಜಿಗೆ ನಾನು ಸೋಲ್ತಿದ್ದೀನಿ? ಇವನು ನಾನು ಅಂದ್ಕೊಂಡ ಹಾಗಿಲ್ಲ ಅಂತ ಗೊತ್ತಾದ ಮೇಲೆ ಅದೆಷ್ಟು ಸಮಾಧಾನ ನನ್ನ ಮನಸ್ಸಿಗೆ. ನನಗೇನಾದರೂ ಆದರೆ ತಡ್ಕೊಳ್ಳೋದೇ ಇಲ್ಲ ಇವನು. ಇವನನ್ನು ಬಿಟ್ಟು ನನಗೆ ಇರೋಕೆ ಆಗೋಲ್ಲ. ಅಂದರೆ ಇವನು ನನಗಿಷ್ಟನಾ? ಹಾಗಾದರೆ ಶ್ರೀನ ನಾನು ಪ್ರೀತಿಸ್ತಿದ್ದೀನಾ? ಕೇಳಿಕೊಂಡ ಅವಳ ಪ್ರಶ್ನೆಗೆ ಅವಳ ಮನ ಹೌದು ಎಂದಿತ್ತು. ಬೆಟ್ಟದಂತೆ ಬಂದ ಸಮಸ್ಯೆ ಮಂಜಿನಂತೆ ಕರಗಿಬಿಟ್ಟಿತು. ಕೋಪದಲ್ಲಿ ಆಡಿದ ಮಾತುಗಳನ್ನು ಮರೆತು ಇಬ್ಬರೂ ನೆಮ್ಮದಿಯ ನಿದ್ದೆಗೆ ಶರಣಾಗಿದ್ದರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.